Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಇಲ್ಲಿ ಪೂಜೆಗೆ ಒಂದಿಷ್ಟು ಚಿನ್ನದ ಆಭರಣಗಳನ್ನು ಸುನಂದ ಅವರು ಹಾಕಿರ್ತಾರೆ. ಹಾಗೆ ಈ ಕಡೆ ಆದಿ ಅವ್ರ ಜೊತೆ ಸ್ವಲ್ಪ ಜಗಳ ಕೂಡ ಆಗಿರುತ್ತೆ. ಆದರೆ ಸುನಂದ ಅವರು ಅದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಬರೀ ಪೂಜೆಗೆ ಹಾಕಿರೋ ಚಿನ್ನದ ಆಭರಣನ ನೋಡಿಕೊಂಡು ತುಂಬ ಖುಷಿ ಪಡ್ತಿರ್ತಾರೆ. ಆಮೇಲೆ ಇಲ್ಲಿ ಇನ್ನೂ ಸ್ವಲ್ಪ ಚಿನ್ನ ತಗೋ ಅಂತ ಸುನಂದ ಅವರು ಹೇಳಿದಾಗ ಇಲ್ಲಿ ಪೂಜಾಗಂತೂ ತುಂಬಾ ಕೋಪ ಬರುತ್ತೆ. ಆಗ ಏನಮ್ಮ ನೀನು ನಿನ್ನ ಗೊಂಬೆ ಅಂದ್ಕೊಂಡ್ಬಿಟ್ಟಿದ್ಯಾ, ನೀನು ಈಗಾಗಲೇ ನಾನು ಇಷ್ಟೊಂದೆಲ್ಲ ಒಡವೆಗಳು ಹಾಕ್ಕೊಂಡಿದ್ದೀನಿ, ಅಕ್ಕಂಗೆ ಇದ್ರ ಬಗ್ಗೆ ಯಾವುದೂ ಗೊತ್ತಿಲ್ಲ, ನೀನು ನೋಡಿದ್ರೆ ಅಕ್ಕನಿಗೆ ಗೊತ್ತಿಲ್ಲದೆ ಎಲ್ಲ ಮಾಡ್ತಿದೀಯಲ್ಲ, ನನಗೆ ಬೇಡಮ್ಮ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಸುನಂದ ಅವ್ರಿಗೆ ಹೇಳ್ತಾ ಇರ್ತಾರೆ, ಹಾಗೆ ಬೈತಾ ಇರ್ತಾರೆ. ಆಮೇಲೆ ಇಲ್ಲಿ ಅಲ್ಲಿ ಬಂದಿದ್ದಂಥ ಜ್ಯುವೆಲರಿ ಶಾಪ್ ಅವರು ಅಷ್ಟೇ ಮೇಡಮ್, ಇನ್ನೇನಾದರೂ ಬೇಕಾಗಿತ್ತಾ ಆಭರಣ, ಚಿನ್ನದ ಆಭರಣಗಳು ಕೇಳಿದಾಗ ಸುನಂದ ಅವರು ಇಲ್ಲ ಇಲ್ಲ ಸಾಕು, ನೀವು ಇನ್ನೂ ಹೊರಡಿ, ಇದಕ್ಕೆಲ್ಲ ದುಡ್ಡು ನಾಳೆ ಸಹಿ ಮಾಡಿ ಕೊಡ್ತೀನಿ ಅಂತ ಹೇಳಿಬಿಟ್ಟು ಸುನಂದ ಅವರು ಹೇಳ್ತಿದ್ರೆ ಆ ಕಡೆ ಸುಂದ್ರಿ ಹಾಗೂ ಪೂಜಾಗಂತೂ ತುಂಬಾ ಶಾಕ್ ಆಗ್ತಿರುತ್ತೆ. ಇಲ್ಲಿ ಪೂಜಾ ಮನಸ್ಸಲ್ಲಿ ಚೆನ್ನಾಗಿ ಬೈಕೋತಿರ್ತಾರೆ. ಹಾಗೆ ಯಾಕಮ್ಮ ಇಷ್ಟೊಂದೆಲ್ಲ ಓವರಾಗಿ ಆಡ್ತಿದ್ದೀರಾ, ಮನೇಲಿ ಬೇರೆ ಅತ್ತೇನೂ ಇಲ್ಲ, ಈ ಕಡೆ ಭಾಗ್ಯಕ್ಕನೂ ಇಲ್ಲ, ಅವರು ಇಲ್ಲೇ ಇಲ್ಲದೆ ಇರೋ ಟೈಮಲ್ಲಿ ಇದೆಲ್ಲ ನಡೀತಿದೆಯಲ್ಲ ಅಂತ ಹೇಳಿ ಪೂಜಾ ತುಂಬ ಟೆನ್ಷನ್ ಮಾಡ್ಕೋತಿರ್ತಾರೆ. ಆಗ ಈ ಕಡೆ ಆದಿ ಅವರು ಬಂದು ಈ ಥರ ಹೇಳಿಬಿಟ್ಟು ಹೋದರು ಅಂತಲೂ ಇಲ್ಲಿ ಪೂಜಾ ಅವರು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಹಾಗೆ ಈ ಕಡೆ ಆಮೇಲೆ ಇಲ್ಲಿ ಚಿನ್ನದ ಆಭರಣನ ತಂದಿರೋರೆಲ್ಲ ವಾಪಸ್ ಹೋಗ್ತಾರೆ ನೋಡಿ. ಪೂಜಾ ಒನ್ ಒನ್ ವರ್ಡ್ ಒಡವೆನೂ ಎಷ್ಟೊಂದು ಚೆನ್ನಾಗಿದೆ ಇದು ನೋಡೋಕೆ, ಕಣ್ಣಿಗೆ ಹಬ್ಬದ ಥರ ಇದೆ ಕಣೆ ಪೂಜಾ, ಈ ಹಾರ ನೋಡೆ ಚಿನ್ನದ ಹಾರ ಎಷ್ಟು ಚೆನ್ನಾಗಿದೆ ಇದು, ನಿಜವಾಗ್ಲೂ ನನ್ನ ಜೀವನ ಪೂರ್ತಿ ನಾನು ಸಂಪಾದನೆ ಮಾಡಿದ್ರು ಇದನ್ನು ನಾನು ನಿನಗೆ ಮಾಡ್ಸೋಕ್ಕಾಗಲ್ಲ, ನಿನ್ನ ಅದೃಷ್ಟ ನೋಡಿ ಎಲ್ಲ ಒಡವೆನೂ ನನಗೆ ಸಿಕ್ಕಿದೆ, ನಿನಗೆ ಸಿಕ್ಕಿದೆ, ಅದು ಎಲ್ಲ ಅದು ಅಲ್ಲದೆ ಈ ಒಡವೆನೂ ನೀನು ಹಾಕಿದರೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತೀಯ ಗೊತ್ತಾ, ಒಳ್ಳೆ ಮಹಾರಾಣಿ ಥರ ಕಾಣಿಸ್ತಿದ್ಯಾ ಕಣೆ ಅಂತ ಹೇಳಿ ನನ್ನ ದೃಷ್ಟಿ ನಿನಗೆ ಬೀಳುತ್ತೆ ಅಂತ ಏನೇ ಹೇಳು ಪೂಜಾ, ಮಹಾರಾಣಿ ಥರ ಕಾಣಿಸ್ತಿದ್ಯಾ, ಆದರೂ ಪೂಜಾ ನಿನ್ನನ್ನು ಆ ಕಾಮತ್ ಮನೆಗೆ ಸೊಸೆಯಾಗಿ ಹೋಗಿಲ್ಲ, ಅದಕ್ಕಿಂತ ಮುಂಚೆನೇ ನಿನಗೆ ಇಷ್ಟೆಲ್ಲ ಚಿನ್ನದ ಒಡವೆಗಳು ಸಿಕ್ಕಿದೆ, ಇನ್ನು ನೀನು ಮನೆಗೆ ಹೋದ್ಮೇಲೆ ಇಡೀ ಅಧಿಕಾರನೇ ನಿನಗೆ ಸಿಗುತ್ತೆ ಅಂತ ಹೇಳಿ ಆಗ ದುಡ್ಡು ಚಿನ್ನ ಯಾವ ಆಸೀಜ್ ಎಲ್ಲನೂ ನಿಂದಾಗುತ್ತೆ. ಮುಂದೆ ನೀನು ಜೀವನನ ಹೇಗೆ ನಡೆಸ್ಬೋದು ಯೋಚನೆ ಮಾಡು ಅಂತ ಹೇಳಿ ಇಲ್ಲಿ ಸುನಂದ ಅವರು ತುಂಬ ಖುಷಿಯಿಂದ ಹೇಳ್ತಿರ್ತಾರೆ. ಅಲ್ಲಮ್ಮ, ಅವಾಗಿಂದ ನೋಡ್ತಾ ಇದ್ದೀನಿ, ಒಡವೆ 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 ಅಂತ ಹೇಳ್ತಾ ಇದೆಯಲ್ಲ, ಯಾಕೆ ಅಷ್ಟೊಂದು ಬಾಯಿ ಬಿಡ್ತಾ ಇದೀಯಾ ಅಮ್ಮ ಅಂತ ಪೂಜಾ ಕೋಪ ಮಾಡಿಕೊಂಡು ಕೋಪದಿಂದ ಇಲ್ಲಿ ಪೂಜಾ ಕೇಳ್ತಾ ಇರ್ತಾರೆ. ಮತ್ತು ಆಸೆ ಆಗಲ್ವೇನೆ ಪೂಜಾ, ಇಷ್ಟೊಂದು ಒಡವೆಗಳು ಯಾವತ್ತಾದರೂ ನಾವು ನೋಡಿದ್ದೀವಾ? ಇದನ್ನೆಲ್ಲ ನೋಡಿ ಆಸೆ ಪಡೋದಿಕ್ಕೆ ಆಗುತ್ತಾ ಅಂತ ಹೇಳಿ ಅವರು ಮನೆತನಕ್ಕೆ ತಕ್ಕಾಗೆ ಘನತೆ ಗೌರವ ಎಲ್ಲ ನಿಂಗೂ ಸಿಗಬೇಕು ಅಂದರೆ ನೀನು ಈ ರೀತಿ ಒಡವೆಗಳನ್ನ ಹಾಕೋಬೇಕಲ್ಲ ಸೊಸೆ ಆದಮೇಲೆ ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳ್ತಾ ಇರ್ತಾರೆ. ಇಲ್ಲಿ ಸುನಂದ ಅವರು ಮಾತು ಕೇಳಿ ಪೂಜಾಗಂತೂ ಸಿಕ್ಕಾಪಟ್ಟೆ ಕೋಪ ಬರ್ತಿರುತ್ತೆ. ಅಮ್ಮ, ನಿನಗೆ ಎಷ್ಟು ಹೇಳಿದ್ರು ನಿಂಗಂತೂ ಬದಲಾಗಲ್ಲ ನೀನು. ಅಮ್ಮ ನೋಡಮ್ಮ, ಚಿನ್ನದಿಂದ ನಮಗೇನು ಘನತೆ ಗೌರವ ಯಾವುದು ಸಿಗಲ್ಲ. ಅವರೇನೋ ಗಿಫ್ಟ್ ಕಳಿಸಿದ್ದೀವಿ, ನೀನು ತಗೊಳ್ಳಿ ಅಂತ ಹೇಳಿದ ತಕ್ಷಣ ನೀನು ನೋಡಿದ್ರೆ ಒಂದೆರಡು ತಗೊಳ್ತಾರೆ ಅಂತ ಅಂದ್ಕೊಂಡ್ರೆ ಇರೋ ಬರೋದನ್ನೆಲ್ಲ ತಗೊಂಡ್ಬಿಟ್ಟಿದ್ದೀಯಲ್ಲಮ್ಮ, ಈಗ ಅವರು ನಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳಲ್ವಾ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಪ್ರಶ್ನೆ ಮಾಡ್ತಾ ಇರ್ತಾರೆ. ಯಾಕೆ ಪೂಜಾ ತಪ್ಪು ತಿಳ್ಕೊತಾರೆ? ಅವರೇ ಅಲ್ವಾ ಗಿಫ್ಟ್ ಕೊಡ್ತೀವಿ ಅಂತ ಹೇಳಿ ಹೇಳಿದ್ದು, ಅಥವಾ ನಾನೇನಾದರೂ ಹೋಗಿ ಅವ್ರ ಹತ್ರ ಕೊಡಿಸಿ ಅಂತ ಏನಾದರೂ ಕೇಳಿದ್ನ ಅವರನ್ನು? ಈ ಥರ ನಮ್ಮ ಕಡೆಯಿಂದ ಗಿಫ್ಟ್ ಅಂತೂ ಹೇಳಿದ್ದು ಅವರೇ ಅಲ್ವಾ ಪೂಜಾ, ಅವರೇ ಅಲ್ವಾ ಒಡವೆ ಅಂಗಡಿ ಅವರನ್ನೇ ನಮ್ಮ ಮನೆಗೆ ಕಳಿಸ್ತೀವಿ, ನಿಮಗೆ ಏನು ಬೇಕು ತಗೊಳ್ಳಿ, ದುಡ್ಡು ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಅಂತ ಹೇಳಿದ್ದು. ಇಲ್ಲಿ ಕಿಶನ್ ಅಕ್ಕನೇ ಅಲ್ವಾ, ಏನಾದರೂ ನಾನೇ ಏನಾದರೂ ಜಾಸ್ತಿ ಏನಾದರೂ ತಗೊಂಡ್ರೆ ಇಲ್ಲ ಅಲ್ವಾ, ಅವರು ಹೇಳಿದ್ದಕ್ಕೆ ನಾನು ತಗೊಂಡೆ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾ ಇರ್ತಾರೆ. ಆ ಕುಸುಮನ ಮಾತು ಕೇಳಿ ಈ ಕಡೆ ಪೂಜಾಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ಆ ಕೋಪದಿಂದ ತುಂಬ ಕೋಪ ಮಾಡ್ಕೊಂಡು ಇಲ್ಲಿ ಸುನಂದ ಅವರು ಹೇಳ್ತಾ ಇರ್ತಾರೆ, ನೋಡಮ್ಮ, ನಿನ್ನ ಹತ್ರ ಅಂತೂ ವಾದ ಮಾಡೋಕ್ಕಾಗಲ್ಲ, ಯಾವತ್ತೂ ನೀನು ನನ್ನ ಮಾತನ್ನು ಕೇಳಿಲ್ಲ, ನೋಡಿದ್ರೆ ನೀನೊಂದು ಕಷ್ಟ ಕೊಟ್ಟಿದ್ಯಾ, ಅದರಿಂದ ಇನ್ನೇನು ಸಮಸ್ಯೆ ಆಗುತ್ತೋ ಅಂತ ನಾನು ಯೋಚನೆ ಮಾಡ್ತಿದ್ರೆ ನೀನು ನೋಡಿದ್ರೆ ಯಾವಾಗಲೂ ಚಿನ್ನದೇ ಚಿಂತೆಯಲ್ಲಮ್ಮ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಹೇಳ್ತಾರೆ. ಏನು ಏನು ನನ್ನಿಂದ ಕಷ್ಟ ಆಗ್ತಿದ್ಯಾ? ಕಷ್ಟ ಆಯಿತಾ? ನಾನು ನಿನಗೆ ಸಮಸ್ಯೆ ಮಾಡ್ತಿದ್ದೀನಾ? ನಾನೇನೇ ಮಾಡಿದೆ ನಿನಗೆ ಅಂತ ಹೇಳಿ ಇಲ್ಲಿ ಸುನಂದ ಕೇಳ್ತಾ ಇರ್ತಾರೆ. ಏನಮ್ಮ ಈ ಥರ ಕೇಳ್ತಿದ್ಯಲ್ಲ, ಮಾಡೋದೆಲ್ಲ ಮಾಡಿಬಿಟ್ಟು ಫಸ್ಟ್ ಟೈಮ್ ಇಲ್ಲಿ ಕಿಶನ್ ಅಣ್ಣ ಬಂದಿದ್ರು, ನೀನು ನೋಡಿದರೆ ಅವ್ರ ಹತ್ರ ಹೇಗೋ ಮಾತಾಡ್ಬಿಟ್ಟಲ್ಲಮ್ಮ, ಅವ್ರ ಜೊತೆ ಅಷ್ಟೆಲ್ಲ ಮಾತಾಡೋ ಅವಶ್ಯಕತೆನೇ.
ಇತ್ತಮ್ಮ ಇವರು. ಅವರು ಏನಕ್ಕೆ ಬಂದಿದ್ರೋ ಏನು ನಮಗೂ ಗೊತ್ತಿಲ್ಲ. ನೀನು ನೋಡಿದ್ರೆ ಏಕಾಏಕಿ ಏನು ಬಂದಿದ್ದು, ದುಡ್ಡು ಕೊಡೋಕೆ ಬಂದ್ರ, ಕಾರ್ಡ್ ಇದೆಯಾ, ಕ್ಯಾಶ್ ಇದೆಯಾ ಅಂತ ಹೇಳಿ ನೀನು ನೋಡಿದ್ರೆ ಅವ್ರ ಹತ್ರನೇ ಆ ಥರ ಎಲ್ಲ ಮಾತಾಡಿಬಿಟ್ಟೆ ಅಲ್ಲಮ್ಮ ಅಂತ ಹೇಳಿ ಪೂಜಾ ಸುನಂದ ಅವರಿಗೆ ಬೈತಿರ್ತಾರೆ. ಅಯ್ಯೋ, ನಾನೇನೇ ಮಾತಾಡಿದ್ದೀನಿ, ಅವರು ನಮ್ಮ ಮನೆಗೆ ಬಂದಿದ್ರಲ್ಲ, ನಾನೆಲ್ಲೋ ಮಹಿತ್ ಅವರೇ ಕಳಿಸಿರ್ಬೋದು, ದುಡ್ಡು ಕೊಡೋಕೆ ಬಂದಿದ್ದಾರೇನೋ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಯಾಕಂದರೆ ಅವರೇನೆ ಯಾವತ್ತಾದರೂ ದುಡ್ಡು ಕೊಡೋರು ಅಂತ ಹೇಳಿಲ್ಲ. ಒಟ್ಟಿನಲ್ಲಿ ನಾನೇ ಕೊಡ್ತೀನಿ ಅಂದ್ರಲ್ಲ, ಅದಕ್ಕೋಸ್ಕರನೇ ನಮ್ಮ ಹತ್ರ ದುಡ್ಡು ಇರಲ್ಲ ಅಂತ ಅಂದ್ಕೊಂಡು ಇಲ್ಲಿ ಅವರು ಅಣ್ಣನೇ ಕಳಿಸಿದ್ರೇನೋ ದುಡ್ಡು ಕೊಡೋಕೆ ಅಂತ ಹೇಳಿ ಅಂದ್ಕೊಂಡು ದುಡ್ಡು ಕೊಡಿ ಅಂತ ಅಂದರೆ ಅದನ್ನೆಲ್ಲಾನು ತಪ್ಪು ಅಂತ ಇಲ್ಲಿ ಸುನಂದ ಅವರು ಬೈತಾ ಇರ್ತಾರೆ. ಅಲ್ಲಮ್ಮ, ಏನಾದರೂ ಬುದ್ಧಿ ಇದೆಯೇನಮ್ಮ ನಿಮಗೆ? ಅವರು ಏನಂತ ಅಂದ್ಬಿಟ್ಟು ಹೋದರು ನೆನಪಿದ್ಯಾ? ಯಾವಾಗಲೂ ನಿಮ್ಮ ಲಿಮಿಟಲ್ಲಿ ಇರಿ, ಹಾಗೆ ಗೆರೆ ದಾಟಿ ಹೋಗಬಾರ್ದು ಅಂತ ಹೇಳಿ ಹೀಗೆ ಅಂತ ಹೇಳಿ ಇಲ್ಲಿ ಅವಮಾನ ಮಾಡಿ ಹೋದರು. ಎಲ್ಲ ಆಗಿದ್ದು ನಿನ್ನಿಂದನೇ ಅಂತ ಹೇಳಿ ಪೂಜಾ ಹೇಳ್ತಾ ಇರ್ತಾರೆ. ಅಯ್ಯೋ ಪೂಜಾ, ನಾನೇನೇ ಮಾಡಿದೆ ನಿನಗೆ? ಅವ್ರ ಪಾಡ್ಗೆ ಅವ್ರು ಬಂದರು, ನನಗೆ ಹಿಂಗೆ ಗೊತ್ತು, ದುಡ್ಡು ಕೊಡಿ ಅಂತ ಅವರು ಕೇಳಿ ಹಾಗಂದರೆ ಬಿಡು, ಆಮೇಲೆ ಮಾತಾಡಿದ್ರೆ ಆಯಿತು ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳ್ತಾರೆ. ಆಗ ಸುನಂದ ಅವರ ಮಾತು ಕೇಳಿ ಆ ಕನಿಕಾ ಯಾವುದಾದ್ರೂ ಕಾರಣ ಹುಡುಕಿ ಆ ಮದುವೆ ನಿಲ್ಸಕ್ಕೆ ಹೋಗ್ತಿದ್ದಾಳೆ ಅಂತ ಹೇಳಿದ್ರೆ ಕಂಡ್ರೆ ಆಗಲ್ಲ, ಮದುವೆ ನಿಲ್ಲಿಸೋದಕ್ಕೆ ಯಾವುದಾದ್ರೂ ಒಂದು ಕಾರಣ ಸಿಕ್ಕಿದ್ರು ಸಾಕು ಅಂತ ಹೇಳಿ ಕಾಯ್ತಿರ್ತಾಳೆ ಅವಳು. ಅಂಥದ್ರಲ್ಲಿ ಈಗ ನಾವು ನೋಡಿದ್ರೆ ಈ ಥರ ಮಾಡ್ಕೊಂಡಿರ್ತಾರೆ, ಮಾತಾಡ್ತಿರ್ತಾರೆ. ಕನ್ನಿಕಾ, ನೀನು ಹೇಳಿರೋದು ಸರಿಯಾಗಿ, ನಾನೆಲ್ಲೋ ನೀನು ಅವ್ರ ಜೊತೆನೇ ಜಗಳ ಆಡ್ಕೊಂಡಿದ್ಯಾ, ಹಾಗಾಗಿ ನಿನಗೆ ಅವ್ರ ಮೇಲೆ ದ್ವೇಷ ಇದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ನೀನು ಹೇಳ್ದೆ ಸರಿ, ಅವರು ನಮ್ಮ ಕಿಶನ್ ಯಾವುದೇ ಕಾರಣಕ್ಕೂ ಆ ಹುಡುಗಿ ಲವ್ ಮಾಡ್ತಿಲ್ಲ, ಆ ಹುಡುಗಿ ಲವ್ ಮಾಡೋ ಥರ ನಾಟಕ ಆಡ್ತಿರೋದು. ಈ ಮನೆ ಆಸ್ತಿ ಅಂತಸ್ತನ್ನು ನೋಡಿ, ಯಾಕಂದರೆ ನಾನೀಗ ಜಸ್ಟ್ ಅವ್ರ ಮನೆಗೆ ಹೋಗಿದ್ದೆ, ಅವ್ರ ಬಿಹೇವಿಯರ್ ಹೇಗಿತ್ತು ಅಂದರೆ ನಿಜವಾಗ್ಲೂ ನನಗೆ ನಂಬೋಕ್ಕೆ ಆಗಲಿಲ್ಲ, ಆ ಥರ ಇತ್ತು. ಏನು ನಿಜವಾಗ್ಲೂ ಆ ಹುಡುಗಿ ಲವ್ ಮ್ಯಾರೇಜೇ ಏನಾದರೂ ಬಿಟ್ಟಿಯಾಗಿ ಸಿಗುತ್ತಾ ಅಂದರೆ ಕಿತ್ಕೊಳ್ಳೋಕ್ಕೂ ಕಾಯ್ತಾ ಇರ್ತಾರೆ, ಈ ಥರ ಫ್ಯಾಮಿಲಿ ಅವರು. ಈಗ ಅವರು ನಿಜವಾದ ಬಣ್ಣ ನಾನೇ ನನ್ನ ಕಣ್ಣೆದುರಿಗೆ ನೋಡಿದೆ. ಆಗ ಯಾವುದೇ ಕಾರಣಕ್ಕೂ ಕಿಶನ್ ಜೊತೆ ಅಪ್ಪು ಪೂಜಾ ಮದುವೆ ನಡೆಯೋಕ್ಕೆ ನಾನಂತೂ ಬಿಡಲ್ಲ ಅಂತ ಹೇಳಿ ಇಲ್ಲಿ ಆದಿಯವರು ತುಂಬ ಕೋಪ ಮಾಡಿಕೊಂಡು ಕನಿಕಾ ಜೊತೆ ಹೇಳ್ತಾ ಇರ್ತಾರೆ. ಏನು ಬ್ರೋ ನೀನು ಹೇಳ್ತಿರೋದು ನಿಜನಾ? ಇವತ್ತು ಫಸ್ಟ್ ಟೈಮ್ ನೀನು ಅವ್ರ ಮನೆಗೆ ಹೋಗಿದ್ದು, ಅಲ್ಲ ಬ್ರೋ, ನೀನು ಫಸ್ಟ್ ಟೈಮ್ ಹೋದಾಗಲೇ ಇಷ್ಟೊಂದು ನೀನು ಕೋಪ ಮಾಡ್ಕೋತಿದ್ಯಾ ಅಂದರೆ ನಿಂಗೇನೋ ಬ್ಯಾಡ್ ಎಕ್ಸ್ಪೀರಿಯನ್ಸೇ ಆಗಿದೆ ಅನಿಸುತ್ತೆ, ಏನಾಯಿತು ಬ್ರೋ ಅಂತ ಹೇಳಿ ಅವ್ರ ಮನೇಲಿ ಅಂಥದ್ದು ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರಿಗೆ ಅದಕ್ಕೆ ಪ್ರಶ್ನೆ ಮಾಡ್ತಾ ಇರ್ತಾರೆ. ಏನಾಯಿತು ಅಂತ ಕೇಳ್ತಿದೀಯಲ್ಲ ಕನ್ನಿಕಾ, ಅವ್ರ ಬಿಹೇವಿಯರ್ನ ನೋಡಿ ನನಗೇನೆ ತುಂಬ ಶಾಕ್ ಆಯಿತು ಅಂತ ಕೇಳ್ತಿದೀಯಲ್ಲ, ಸೀರಿಯಸ್ಸಾಗಿ ನಿಜವಾಗ್ಲೂ ಹಾರಿಬಲ್ ಆಗಿ ಬಿಹೇವಿಯರ್ ಮಾಡಿದ್ರು. ಒಟ್ಟಿನಲ್ಲಿ ನನಗೂ ನನ್ನ ಅಪ್ಪಂಗೆ ಹೋಗಿ ಹೇಗಾದರೂ ಮಾಡಿ ಪೂಜಾ ಹಾಗೂ ಕಿಶನ್ ಮದುವೆಗೆ ನಾನು ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಹೇಳಿ ಇಲ್ಲಿ ಆದಿಯವರು ತುಂಬ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಗ ನನಗಷ್ಟು ಸಾಕು, ಒಟ್ಟಿನಲ್ಲಿ ಆ ಭಾಗ್ಯಗಂತೂ ನಮ್ಮ ಮನೆ ಸೊಸೆಯಾಗಿ ಬರಬಾರ್ದು. ಆ ಭಾಗ್ಯ ನೋಡಿದ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ. ಪ್ರತಿ ಸಲ ಏನಾದರೂ ಸ್ವಾಭಿಮಾನಿ ಹಾಗೆ ಹೀಗೆ ಅಂತ ನನ್ನ ಮುಂದೆನೇ ಬಿಲ್ಡಪ್ ಕೊಡ್ತಾ ಇರ್ತಾಳೆ, ಮಾತಾಡ್ತಾ ಇರ್ತಾಳೆ. ಹಾಗೆ ಹೀಗೆ ಅವಳು ತಂಗಿ ಈ ಮನೆಗೆ ಸೊಸೆಯಾಗಿ ಕರ್ಕೊಂಡು ಬರ್ತಾಳೆ ಅಂತ ನಾನು ನೋಡೇ ಬಿಡ್ತೀನಿ. ಆಗ ಆದಿ ಅಣ್ಣಂಗೆ ಇಷ್ಟೆಲ್ಲ ಕೋಪ ಕೋಪ ಬಂದಿದೆ ಅಂದಮೇಲೆ ಯಾವುದೇ ಕಾರಣಕ್ಕೂ ಇಲ್ಲಿ ಅಣ್ಣ ಪೂಜಾನ ಮದುವೆ ಮಾಡೋಕ್ಕೆ ಒಪ್ಕೊಳ್ಳೋದಿಲ್ಲ ಹಾಗೂ ಕಿಶನ್ ಮದುವೆ ಮಾಡೋದಿಲ್ಲ, ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾಳೆ. ಎಲ್ಲಿಂದ ಬಂತು ಅಂತ ಕೇಳಿದಾಗ ಈ ಕಡೆ ನಿಂತ ತಂದೆ ಹೇಗೆ ಬಂತು, ಸರಿಯಾಗಿ ಬಿಡಿಸಿ ಹೇಳಮ್ಮ ಅಂತ ಹೇಳಿ ಇಲ್ಲಿ ಭಾಗ್ಯ ಕೇಳಿದಾಗ, ಅಯ್ಯೋ ಭಾಗ್ಯನ ನನ್ನ ಕೈಯಲ್ಲಿ ಎಲ್ಲ ತರಕ್ಕಾಗುತ್ತಾ, ಇದೆಲ್ಲ ಅದೇ ಮಹಿತಾ ಇದ್ದಾರಲ್ಲ ಆ ಕಿಶನ್ ಅಕ್ಕ ಏನೋ ನನ್ನ ಕಡೆಯಿಂದ ಗಿಫ್ಟ್ ಅಂತ ಹೇಳಿ ಏನು ಗೊತ್ತಾ, ಭಾಗ್ಯ ಇಡೀ ಚಿನ್ನದ ಒಡವೆಗಳನ್ನೆಲ್ಲ ಅಂಗಡಿಯಿಂದ ಸೀದಾ ಮನೆಗೆ ಕಳಿಸಿದಾರಂತೆ, ತರಿಸ್ಬಿಟ್ಟಿದ್ರು. ನಿಮಗೆ ಯಾವುದು ಬೇಕೋ ಅದು ತಗೊಳ್ಳಿ ಅಂತ ಹೇಳಿದ್ರು. ನಾನು ಕೆಲವೊಂದಷ್ಟು ಪೂಜಾಗೆ ತಗೊಂಡು ಎಲ್ಲ ಕೂಡ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಇಲ್ಲಿ ಸುನಂದ ಅವ್ರು ಹೇಳ್ತಾರೆ. ಆಗ ಬನ್ನಿ ಬಿಗ್ ಅಮ್ಮ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ದೀರಾ ನೋಡಿ, ಒನ್ ಒನ್ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ ಇಲ್ಲಿ ಸುನಂದ ಅವರು ಕುಸುಮನ ಕರಿತಾ ಇರ್ತಾರೆ. ಆಗ ಅದೇ ಸಮಯಕ್ಕೆ ಇಲ್ಲಿ ಪೂಜಾ ಅವರು ಬರ್ತಾರೆ. ಅಯ್ಯೋ ಅಕ್ಕ, ನೀನು ನೋಡಿದ್ರೆ ಚಿನ್ನ ನೋಡು ಚಿನ್ನ ನೋಡು ಅಂತ ಹೇಳ್ತೀಯ, ತಲೆ ತಿಂತಿದ್ದಾರೆ ಅಂತ ತಲೆ ಕೆಡ್ಸ್ಕೋಬೇಡ ಅಕ್ಕ, ಅದಕ್ಕಿಂತ ದೊಡ್ಡ ಶಾಕಿಂಗ್ ನ್ಯೂಸ್ ನಾನು ನಿನಗೆ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ಪೂಜಾ ಬಾಗ್ಯಂಗೆ ಹೇಳ್ತಿರ್ತಾರೆ. ಆಗ ಯಾಕೆ ಪೂಜಾ ಅಂಥದ್ದು ಏನಾಯಿತು ಅಂತ ಕೇಳಿದಾಗ, ಅಯ್ಯೋ ಅಕ್ಕ, ನಮ್ಮ ಅಮ್ಮ ಮಾಡೋದು ಒಂದ ಎರಡ, ಮೊದಲು ನೋಡಿದ್ರೆ ಆ ಕಿಶನ್ ಒಳ್ಳೆ ಹುಡುಗ ಅಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರು. ಒಂದೇ ಮೊದಲನೇ ಸತಿ ಈ ಥರ ಮಾಡಿದ್ರು, ಈಗ ಎರಡನೇ ಸತಿ ಏನು ಮಾಡ್ತಿದ್ದಾರೆ ಅಂತ ಕೇಳಿದ್ರೆ ನಿಮಗೆ ತಲೆ ಕೆಟ್ಟೋಗುತ್ತೆ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ ಪೂಜಾ, ಅಂಥದ್ದು ಏನು ಮಾಡಿದ್ರೆ ನಿಮ್ಮಮ್ಮ ಸರಿಯಾಗಿ ಹೇಳು, ಸುಮ್ಮನೆ ಟೆನ್ಷನ್ ಕೊಡಬೇಡ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರು ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಕುಸುಮ ಅವರು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲ ಸುನಂದ ಅವರೇ, ನಿಮಗೇನು ಸ್ವಲ್ಪ ಯಾರ ಜೊತೆ ಹೇಗಿರಬೇಕು, ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಲ್ವ ನಿಮಗೆ? ಬಂದಿರೋ ಮನೆಗೆ ಬಂದಿರೋ ಅತಿಥಿನ ಕೂರಿಸ್ಕೊಂಡು ಕಾಫಿ ಕೊಡ್ಲಾ ಟೀ ಕೊಡ್ಲಾ ಅಂತ ಕೇಳೋದು ಬಿಟ್ಟು ನೀವು ಬಾಯಾಗಲೇ ಬಾಗಿಲಲ್ಲೇ ನಿಲ್ಲಿಸಿ ಮಾತಾಡ್ಸಿದ್ದೀರಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸುನಂದಂಗಂತೂ ತುಂಬ ಕೋಪ ಬರ್ತಾ ಇರುತ್ತೆ. ಇಲ್ಲಿ ಕುಸುಮ ಅವರು ಸುನಂದಂಗೆ ಹೇಳಿದರೆ ಆ ಕಡೆ ಸುನಂದ ಅವ್ರು ಮಾತ್ರ ಅಯ್ಯೋ ಅದನ್ನು ಬಿಡಿ, ಅವರೇನು ಅಷ್ಟೇನು ಕೋಪ ಮಾಡಿಕೊಂಡು ಹೋಗಲಿಲ್ಲ, ಸುಮ್ಮನೆ ಹಾಗೆ ಬಂದರು ಏನೋ ಅಂದ್ಬಿಟ್ಟು ಹೊರಟೋದ್ರು, ಅದನ್ನೆಲ್ಲ ಬಿಟ್ಟಾಕಿ ನೋಡಿ ನಮ್ಮ ಪೂಜಂದು ಅದೃಷ್ಟನೇ ಅದೃಷ್ಟ, ಇನ್ನೂ ಈ ಮದುವೆ ಆಗಿಲ್ಲ, ಮದುವೆಗಿಂತ ಮುಂಚೆನೇ ಇಷ್ಟೊಂದು ಒಡವೆಗಳನ್ನು ಸಿಕ್ಕಿವೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.